ಸುಧಾನ್ ಡೈಲಾಗ್ ಮುಗಿಸಿದ್ದು. ಅಶ್ಮಿತಾ, ನಿನ್ನ ಡೈಲಾಗ. ಇಷ್ಟು ದೊಡ್ಡೋರು ಅದಿರಿ, ದೊಡ್ಡ ಗುಣ ಯಾಕಿಲ್ಲ ನಿಮ್ಗೆ? ರೆಡಿ?
Ready, action.
ಇಷ್ಟು ದೊಡ್ಡೋರದಿರಿ, ದೊಡ್ಡ ಗುಣ ಯಾಕಿಲ್ಲ ನಿಮ್ಗೆ?
ಓಕೆ, ಈ ಕಡೆ ಬಾ.
ಎಷ್ಟೊತ್ತಲೇ ನನ್ನ ಕೈ ಬಿಟ್ಟಿರ ಅರ್ಧ ಹೊಳ ಕಲಿ ಮಾಡ್ತಿದ್ದೆ ನಾ.
ಶೂಟಿಂಗ್ ಮಾಡಕ್ಕೆ ಬಂದೇವ್ರಿ. ಇಲ್ಲಿ ಆ ಹುಡುಗಗೆ ಪಾಪ ತಲೆ ತುಂಬಿ ತೊಗರಿ ತುಡು ಮಾಡಕ್ಕೆ ಹಚ್ಚಾರಿ. ಹ್ಞೂ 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 ನನ್ನ ಮಾತು ತಪ್ಪಿ, ನನ್ನ ಮನಸ್ಸು ಕೆಡಿಸಿ ನಿನ್ನ ಸುಖವಾಗಿಡಕ್ಕೆ ನಾ ಯಾಕೆ ಬಿಡಲಿ?
ನನ್ನ ಮಾತು ತಪ್ಪಿ ನನ್ನ ಮನಸ್ಸು ಕೆಡಿಸಿ ನಿನ್ನೆ ಸುಖದಾಗಿಡಾಕ ನಾ ಯಾಕೆ ಬಿಡ್ಲೆ?
ಹ್ಞೂ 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 ರೆಡಿ ಸಿದ್ದು?
ಹಾ.
ಹಾಂ, ರೆಡಿ, ಸ್ಟಾರ್ಟ್.
ನನ್ನ ಮಾತು ಮೀರಿ ಅಂತದ್ರಾಗ ನನ್ನ ಮನಸ್ಸು ಕೆಡಿಸಿ ನೀನ ನಿನ್ನೆ ಸುಖದಾಗಿಡಾಕ ನಾ ಯಾಕೆ ಬಿಡ್ಲೆ? ಏನ್ ಮಾಡಾಕತ್ತಿ?
ಸಾಲ ಮಾಡಿ ಅಜ್ಜಿ ಅಜ್ಜಿ ಕಡೆ ಸಿದ್ದು. ಸಾಲ ಮಾಡಿವಂತ ನಿಮ್ಮ ಕಡೆ ಅನ್ಸೋಬೇಕಾಗೈತಿ, ಅನ್ಸೋತೀವಿ.
ಏನ್ರಿ?
ಸಾಲ ಮಾಡಿವತ್ತು ನಿಮ್ಮ ಕಡೆ ಅನ್ಸೋಬೇಕಾಗೈತಿ, ಅನ್ಸೋತೀವಿ,
ಸಾಲ ಮಾಡೇವಂತ ಹೇಳಿ ನಿಮ್ಮ ಕಡೆ ಅನಿಸ್ಕೋಬೇಕಾಗೈತಿ.
ಅನ್ಸೋತೀವಿ.
ಇವತ್ತಿಲ್ಲಿ ಯಾರು ಅದಾರ?
ಇಲ್ಲ ಇಲ್ಲ,
ರೆಡಿ, ಸ್ಟಾರ್ಟ್.
ಸಾಲ ಮಾಡೇವಂತ ಅನಿಸ್ಕೋಬೇಕು.
ಸಾಲ ಮಾಡಿವಂತ ನಿಮ್ಮ ಕಡೆ ಅನ್ಸೋಬೇಕಾಗೈತಿ, ಅನ್ಸೋತೀವಿ.
ಸಾಲ ಮಾಡೇವಂತ ಅನಿಸ್ಕೋಬೇಕಾಗೈತಿ, ಅನಿಸ್ಕೋತೈತಿ.
ಏ ಸುಮ್ಮನೆ ನಿಂದ್ರಲ್ಲ ರೀ.
Ready, start.
ಸಾಲ ಮಾಡೇವಂತ ಹೇಳಿ ಅನಿಸ್ಕೋಬೇಕಾಗೈತಿ, ಅನಿಸ್ಕೋತೈತಿ.
ಸಾಲ ಮಾಡಿವಂತ ನಿಮ್ಮ ಕಡೆ ಅನ್ಸೋಬೇಕಾಗೈತಿ.
ಸಾಲ ಮಾಡಿ ನಿಮ್ಮ ಕಡೆ ಅನಿಸ್ಕೋಬೇಕಾಗೈತಿ.
ಸಾಲ ಮಾಡಿವಂತ ನಿಮ್ಮ ಕಡೆ ಅನ್ಸೋಬೇಕಾಗೈತಿ.
ಸಾಲ ಮಾಡೇವು ಅಂತೇಳಿ.
ಸಾಲ ಮಾಡೇವಂತ ಹೇಳಿ ನಿಮ್ಮ ಕಡೆ ಅನಿಸ್ಕೋಬೇಕಾಗೈತಿ.
ಹಾಂ, ಆ್ಯಕ್ಷನ್.
Ready, action.
ಸಾಲ ಮಾಡೇವಂತ ಹೇಳಿ ನಿಮ್ಮ ಕಡೆ ಅನಿಸ್ಕೋಬೇಕಾಗೈತಿ.
ಹ್ಞೂ, ಓಕೆ,
ರೆಡಿ, ಸ್ಟಾರ್ಟ್.
ಸ್ಟಾರ್ಟ್ ಆಯ್ತು.
ಹಾಂ ಹಾಂ, ತಗೋಕ.
ಇಲ್ಲ ತಗೊಂಡೆ ಹಂಗ ಮಾಡ್.
ಯಾವ ಕಾರಣಕ್ಕೂ ನಮ್ಮ ಚಿಂತೆ ಮಾಡಬೇಡ, ದೇವ್ರು ಚಲೋನ ನಡೆಸ್ಕೊಟ್ಟನ, ಚಲೋ ಹೊಂಟದ. ಹಾಂ, ರೆಡಿ?
ಮತ್ತೆ ಸರಿ.
ಯಾರು? ನಾನು ಡೈಲಾಗ ಒಂದು ನಿಮಿಷ ನಾ ಅಪ್ಪಾಜಿ ಹೇಳಕತ್ತೇನೆ.
ಹಾಂ, ನಿಂದೆ. ಹ್ಞೂ ಅಪ್ಪ, ಯಾವ ಕಾರಣಕ್ಕೂ ನಮ್ಮ ಚಿಂತೆ ಮಾಡಬೇಡ, ಆ ದೇವ್ರು ಚಲೋ ನಡೆಸ್ಕೊಟ್ಟನ, ಚಲೋ ಹೊಂಟದ.
ಯಾವ ಚಿಂತೆನೂ ಮಾಡಕ್ ಹೋಗ್ಬೇಡ, ಅದೇನು ಚಲೋ.
ಅಪ್ಪ, ಯಾವ ಕಾರಣಕ್ಕೂ ನಾನು ಚಿಂತೆ ಮಾಡಕ್ಕೆ ಹೋಗಬೇಡ, ನಮ್ಮ ಚಿಂತೆ.
ಅಪ್ಪ, ಯಾವ ಕಾರಣಕ್ಕೂ ನಮ್ಮ ಚಿಂತೆನಿ ಮಾಡಕ್ ಹೋಗ್ಬೇಡ. ದೇವ್ರು ಎಲ್ಲ ಚಲೋತ ನಡೆಸ್ಕೊಂಟಾನ, ಚಲೋತ ಹೊಂಟಿವಿ.
ಹಾಂ,
ರೆಡಿ, ಸ್ಟಾರ್ಟ್.
ಅಪ್ಪ, ಯಾವ ಕಾರಣಕ್ಕೂ ನಮ್ಮ ಚಿಂತೆನಿ ಮಾಡಕ್ ಹೋಗ್ಬೇಡ, ಆ ದೇವ್ರು ಚಲೋತ ನಡ್ಸ್ಕೊಂಟಾನ. ಹಾ, ಆಂಟ್ನಲ್ಲಿ ಅಗಳಕ್ಕೆ ಲಾಸ್ಟ್ ಹಂಗೆ ಚಲೋ ಐತೆ ಅದ ಕರ್ಕೊಲ್ಲ, ನಾವು ಹಂಗ ಹೊಂಟಿವಿ.
ರೆಡಿ ರೆಡಿ. ಹಾಂ
ರೊಟ್ಟಿ ಬಡದ ಕೈಯಿಂದ ನೋಯಿ ಅಂತ ಹೊಡ್ತಿದ್ವಿ.
ರೆಡಿ, ಸ್ಟಾರ್ಟ್.
ಹ್ಞೂ
ಅಪ್ಪ, ನಮ್ಮ ಯಾವುದೇ ಕಾರಣಕ್ಕೂ.
ಹ್ಞೂ
Ready, start.
ಅಪ್ಪ, ಯಾವ ಕಾರಣಕ್ಕೂ ನಮ್ಮಿಬ್ಬರು
ಕೈ ಬಿಡಪ್ಪ.
ನಾಂದನ.
ಹ್ಞೂ ಹ್ಞೂ ಇಬ್ಬರು ಬರೀ ಹತ್ತು.
ಹಾಂ, ಸ್ಟಾರ್ಟ್ ಸ್ಟಾರ್ಟ್.
ಹಾಂ.
ಏ ಮತ್ತೆ ನಾ ತಿನ್ಸತ್ ನಾ ಬಂದೇನಿ.
ಏ ಮುತ್ತೆ ನೋಡ್ರಿ, ಸಿಟ್ಟು ಬರ್ತೈತೆ ಅವ್ರಿಗೆ.
ಏ ಹೋದ.
ಹ್ಞೂ
ಮತ್ತೆ ನಮಸ್ಕಾರ ರೀ. ಸರ್.
Sir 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 sir.
ನನಗೆ ಯಾಕೋ ಬೇಡ ಹಂಗೆ ಬರೇ ನಾನು ಎಬ್ಸ್ತಾ ನೋಡು.
ಏಯ್, ಶೂಟಿಂಗ್ ಐತೆ ಇಲ್ಲಿ.
ಶೂಟಿಂಗ್ ಐತೆ.
ಯಾವ ಹೇಳಿದ್ ಬರಬರಿ.
ಹಾಂ, ಬರಬರಿ ಹಾಕೋಣ.
ಇದೇ ಹಂಗಲ್ಲ, ನಾನು ಒಬ್ಬ ಕಾಣ್ಬೇಕು ನೋಡಿ, ಚಾಲೋ ಐತೆ ಕಂಟಿನ್ಯೂ.
ಹಾಂ, ಚಾಲು ಐತೆ.
ಹ್ಞೂ.
ಮಾಡ್ಲಾಣ ಕ್ಯಾಮ್ರಾ ಕ್ಯಾಮ್ರಾ ಯಾರು ಹಾಕಂದ?
ಜೋಡಿಹಳ್ಳಿ ಜೊತೆಗಾರ ಪ್ರಕಾಶ್ ಬಗಲಿ ಅವ್ರ ಜೊತೆ ವಿಡಿಯೋ ಮಾಡ್ತಾ ಇದ್ದೀವಿ.
ದೇವ್ರಿಗೆ ಹೋಗೋಣ. ನಾ ಏನಾರ ತಿಳ್ಕೊಂಡು ದೇವ್ರಿಗೆ ಹೋದ್ರಿ. ನಮ್ಮ ಅಕ್ಕನ ಜೊತೆ ಚಂದ ಇದೆ.
ಅಣ್ಣ, ಆ ಕೆರಿಗೆ ಏನೋ ಸ್ವಲ್ಪ ಮ್ಯಾಗ ಹತ್ತಣ.
ಯಾಕಪ್ಪ ಯಾಕೋ?
ಕೆರಿ.
ಮನಸ್ಸಿಲ್ಲ ಮನಸ್ಸು ತಾಳಿ ಕಟ್ಟಿದ್ರಿ. ತಾಳಿ ಕಟ್ಟಿ ಅಷ್ಟೇ ಅಲ್ಲ, ಮನಸ್ಸಿಲ್ಲ ಮನಸ್ಸು ತಾಳಿ ಕಟ್ಟಿದ್ರಿ.
ಸ್ಟಾರ್ಟ್.
ಸ್ಟಾರ್ಟ್ ಆಗ್ಯದ.
ಏ, ಮಾಡುದಾಗದ ಮಾಡ. ಹೊಲ್ದಾಗ ದಗದ್ ಬಂದ್ಮ್ಯಾಗ ನಿಂಗೆ ತವ್ರ ಮನಿ ನೆನಪಾಕೈತೇನ? ನೀ ತವ್ರ ಮನೆ ಹೋಗ್ಬಿಟ್ರೆ ಹೊಲ್ದಾಗ ದಗದ ಮಾಡೋರು ಯಾರು? ಉಳ್ಳಾಗಡ್ಡಿ ಬಂದೈತಿ, ಉಳ್ಳಾಗಡ್ಡಿ ಕಿತ್ತೋರು ಯಾರು? ಮೊದ್ಲ ಆಳ್ ಹೇಳ್ತಾರಿಲ್ಲ. ಕೆತ್ ಬಡ ಬಿಡ, ಮುಂದ್ ಅಗದಿಲ್ಲ ಹೋಗಾಕ್ ಬರೋದು ದೂರಿಗೆ.
Ready, start.
ಮತ್ತೆ ಅದ ಕೇಳ್ತೀಯಲ್ಲ, ನಾನಂತೂ ನಮ್ಮ ಅಣ್ಣಗೆ ಹೇಳ್ಕೊಂಬಂದೆ ಇವಾಗ.
ನಮ್ಮ ಅಣ್ಣಗೆ ಹೇಳ್ಕೊಂಡ.
ಛೇ, ಹಿಂಗೆ ಆಗ್ಬಾರ್ದೈತಿ ನಾನು.
ಅಲ್ಲೇ ನಿಂದ್ರಿ, ನಗಬೇಡ, ಮುಖದಾಗ ನಗು ಇರಬಾರ್ದು. ಮೊದ್ಲೇ ಮಾತು ಹೇಳ್ತೀನ. ಅವ್ರದ್ದು ಭಾಳ ಜೂಮ್ ಮಾಡ್ತೇವೆ, ಭಾಳ ತೆಳತ್ತವ, ಜೂಮ್ ಮಾಡಿ ಮುಖ ಅಷ್ಟವ.
ನಿಮ್ಮ ಅಜ್ಜಿಗೆ ಅನಿಸ್ಕೊ ಒಂದ್ಸಲ.
ಎಲ್ಲ ಬಂದಾರ, ನಾನು ಹೋಗ್ಬೇಕಂತ ಮಾಡಿದ್ದೆ.
ನಿಮ್ ನೋಡ್ರಿ.
ಹಾಂ, ಅವ್ರಿಗೆ.
ನಾನು ನೋಡ್ಬೇಕ್ರಿ.
ಸ್ಟಾರ್ಟ್.
ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಬಂದಾರ, ನಾವು ಹೋಗ್ಬೇಕಂತ ಮಾಡೀನ್ರಿ.
ವೆರಿ ಗುಡ್, ಮಾ ಚಂದ ಮಾತಾಡಿ ನೋಡಿ. ಓಕೆ.
ಈಗ ನಗಾಕತ್ತ, ಅಲ್ಲಿ ನಗಂಗ, ಆ ವಿಡಿಯೋ ನಗಂಗಿಲ್ಲ.
Ready, start.
ನಿಮ್ಮ ಅಕ್ಕ ತಂಗ್ಯಾರನ ಸಿಟ್ಯಾನವ್ರಿಗೆ ಕೊಟ್ಟಾರ, ಅವ್ರ ಗಂಡ ಮನ್ಯಾಗ ತಿಂತಾರ ಇನ್ನಂತ.
Ready, start.
ಏಯ್, ನಿಮ್ಮ ಅಕ್ಕ ತಂಗ್ಯಾನ ಸಿಟ್ಯಾನವ್ರಿಗೆ ಕೊಟ್ಟಾರ, ಅಲ್ಲಿ ಗಂಡ ಮನ್ಯಾಗ ತಿಂತಾರ ಬೀಳ್ತಾರ. ಆದ್ರೆ ನಾವು ಹೊಲಮನೆ ಇದ್ದವ್ರು, ನಾವು ದುಡಿಬೇಕ ತಿನ್ನಬೇಕ. ತವ್ರ ಮನೆ ತವ್ರ ಮನೆ ಅಲ್ಲ, ಈಗೇನು ಹಬ್ಬ ಐತೆ, ಹುಣ್ಣು ಐತೆ, ಏನು ನಿಮ್ಮ ಮನ್ಯಾಗ ಕಾರ್ಯ ಐತಿ, ಎದಕ್ಕೆ ಹೊಕ್ಕಿ? 4 ದಿನ ಜೀವನ ಅನ್ಸತೈತಿ, ಹೋಗಿ ಬರ್ಬೇಕಂತ ಮಾಡಿದ್ದೆ.
Ready, start.
4 ದಿನ ಜೀವ ನೆನ್ಸಾಕತ್ತ, ಹೋಗ್ಬೇಕಂತ ಮಾಡೀನ್ರಿ.
Ready, start.
4 ದಿನ ಹೋಗ್ಬೇಕಿಲ್ಲ, 4 ದಿನ ಹೋಗ್ಬೇಕು. ಏನು ಮಾಡ್ಕೋತೇನೆ? 2 ದಿನದಾಗ ಒಟ್ಟು ಉಳ್ಳಾಡಿಕಿತ್ತ ನಾ ಯಾವ ಆಳಕ್ಕೆ ಸೋಸ್ಕೋತೀನಿ, ಹೋಗಿ ಬ್ಯಾಡ ಅನ್ನೋದಿಲ್ಲ. ಎಲ್ಲ ಹೆಂಗೆ ಕಿತ್ತದಾಗೈತ್ರಿ.
Ready, start.
ಇಷ್ಟೆಲ್ಲ ಹೆಂಗ್ ಕಿತ್ತದಾಕತ್ರಿ?
ಅಲ್ಲಿನೇ ತೋರು.
Ready, start.
ಇನ್ನೆಂತ?
Ready, start.
ನಿನ್ನ ತಲ್ಯಾಗ ತವ್ರ ಮನೆ ಹೋಗೋ ವಿಚಾರ ಇಟ್ಕೊಂಡು ದಗದ ಮಾಡ, ದಗದ ಆಗಿತ್ತೇನ? ಸುಮ್ಮ ಹುಟ್ಟು ಉಳ್ಳಾಡಿ ಆಗುತ್ತಾಗ ದಗದ ಮಾಡ, ಇಲ್ಲ ಬಾಟಿ ಕಿತ್ತೆ ಬಡಿತೀನಿ ನಾ. ಹಾಂ.
ದಗದು ಸಾಗ್ಲಿ ಹಂಗ್ಯಾಕದು ಬೇಕು ಬೇಡ ಮಾಡುದು ಕಿತ್ತ ಬಡಾಟ ಬೇಡ.
ಬೆಂಕಿ ಬರ್ತಾವ ವಿಡಿಯೋ.
ಬಾರು ಬಾರು ಇಲ್ಲ ಕೈ ಬಾರ. ಹಾ.
ಉಳ್ಳಾಗಡ್ಡಿ ರೇಟ್ ಇಲ್ಲ, ನಾನು ರೊಕ್ಕ ಹೆಂಗೆ ಕೊಡ್ತಾನಿವ?
ಹ್ಮ್ ಹ್ಮ್ ಮಂದಿ ಕಂಡನ್ ಅವಂಗಡ್ ನೀ ಹಂಗ ಮೆಣಸಿನ್ಕಾಯಿ ಹರಿಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟ್.
ಮಂದಿ ಕಂಡ ನಿನ್ನ ಗಂಡ ಹೊಲ ಮಾಡ್ಕೊಂಡ ಮಾಡ್ಕೊಂಡ ಉಳ್ಳಾಗಡ್ಡಿ ಹತ್ರ ಬೆಳೆದ, ಮತ್ತೆ ಇವಕ್ಕೆ ರೇಟ ಇಲ್ಲ, ಮತ್ತೆ ನನಗೆ ರೊಕ್ಕ ಹೆಂಗೆ ಕೊಡ್ತಾನವ?
ಓಕೆ ಯಪ್ಪನ, ಈ ಸಲ ಕೊಡೋದಕ್ಕೆ ಮುಂದಿನ ಸಲ ಕೊಡ್ತೇವಳ, ನಾ ನೋಡೋಕೆನ.
ಇಲ್ಲ, ನಿನ್ ಡೈಲಾಗ್ ಈಗ. ಈ ಸಲ ನಿಂದ ಈಗ ಡೈಲಾಗ.
ಯಪ್ಪ ಏನ ಈ ಸಲ ಕೊಡ್ಲಿಕ್ಕೆ ಮುಂದಿನ ಸಲ ಕೊಡ್ತೇವಳ, ನಾ ನೋಡೋಕೆನ.
ಈಗ ನೋಡ್ಕೊತಾನ್ರಿ.
ಹಾ, ಅವ್ರು ನೋಡ್ಕೋತ ನಿಮಗೆ ಸ್ಟಾರ್ಟ್ ಅಂದಾಗ. ಈಗ ಆ ಕಡೆ ನೋಡ್ರಿ ಮೆಣಸಿಗಿಡ. ಸ್ಟಾರ್ಟ್.
ಯಪ್ಪ ಏನ ಈಗ ಕೊಡ್ಲಿಕ್ಕಂದ್ರ ಮುಂದಿನ ಸಲಾರ ಕೊಡ್ತೀವಾಳ.
ನಾ ನೋಡೋಕೆವನ.
ನಾವೇನ್ ಓಡಕ್ಕಿವೇನ?
ಒಟ್ಟು ಒಮ್ಮೆ ಬರ್ಬೇಕು ಡೈಲಾಗ, ಮುಖದಾಗ ಹಾವಭಾವ ಇರ್ಬೇಕು, ನಗಬೇಡ ಲಾಸ್ಟ್ನಿಕ್ ರೀ. ಹಾ ಕರೆಕ್ಟ್.
ನಗಬೇಡ ಅಂತ ಹೇಳಿ ಅವನು.
ಹಾ, ರೆಡಿ ಸ್ಟಾರ್ಟ್.
ಯಪ್ಪಣ್ಣ ಈಗ
ತಡ್ ತಡ್ ತಡ್, ರೆಡಿ ಸ್ಟಾರ್ಟ್.
ಯಪ್ಪ ಏನ ಈಗ ಕೊಡ್ಲಿಕ್ಕಂದ್ರು ಮುಂದಿನ ಸಲಾರ ಕೊಡ್ತೀವಾಳ, ನಾವ್ ಎಲ್ಲಾರು ಓಡೋಕಿವೇನ?
ಈ ಸಲ ನೀವು ಹೊಲಕ್ಕೆ ಖರ್ಚು ಮಾಡ್ದಷ್ಟ ಲಾಭ ತಗೊಳ್ಳೋದಾಗುದಿಲ್ಲ, ಸಾಲ ಮೇಲೆ ಸಾಲ ಆಗುದು.
ಹ್ಞೂ
ಮತ್ ನಾ ರೊಕ್ಕ ಕೊಟ್ಟವ್ರು ವಿಚಾರ ಮಾಡ್ಬೇಕಲ್ಲ.
ಹ್ಞೂ
ನೀವು ಅಟ್ಟ ಕುಂದ್ರಿ, ಏನು ವಿಚಾರ ಮಾಡ.
ಈಗ ಹೊಲಕ್ಕೆ ಹಾಕಿದ ಖರ್ಚನೇ ತಗೊಳೋದಾಗಲ್ಲ,
ಹಾ, ಮತ್ ಸಾಲ ಮೇಲೆ ಸಾಲ ಆಗುದು, ನಾ ವಿಚಾರ ಮಾಡ್ಬೇಕಲ್ಲ.
ಮತ್ತೆ ಸಾಲ ಮೇಲೆ ಸಾಲ ಆಗೋದು, ಮತ್ತೆ ನಮ್ಮ ಸಾಲ ಮತ್ತೆ ನಾ ವಿಚಾರ ಮಾಡಬೇಕಲ್ಲ. ಹ್ಞೂ ನಿನ್ನ ಗಂಡ ಹೊಲಕ್ಕೆ ಹಾಕಿದ ಖರ್ಚನ ತಗೊಳೋದಾಗಲ್ಲ, ಮತ್ತೆ ಸಾಲ ಸಾಲ ಏನು?
ಸ್ಟಾರ್ಟ್.
ಸಾಲಕ್ಕೆ ಸಾಲ.
ಹಾ, ಈ ಸಲ ಹೊಲಕ್ಕೆ ಹಾಕಿದ ಖರ್ಚ
ಹಾಂ ಹಾಂ, ಈ ಸಲ ಹೊಲಕ್ಕೆ ಹಾಕಿದ ಖರ್ಚ ತಗೊಂಡಾಗಲ್ಲ, ಹಾಂ, ಮತ್ತೆ ಸಾಲಕ್ಕೆ ಸಾಲ.
ಮತ್ ಸಾಲಕ್ಕೆ ಸಾಲ ಮಾಡೋರು.
ಹ್ಞೂ ಈ ಸಲ ಹೊಲಕ್ಕೆ ಹಾಕಿದ ಖರ್ಚನ ತಗೊಂಡಾಗಲ್ಲ, ಮತ್ತೆ ಸಾಲಕ್ಕೆ ಸಾಲನ ಮಾಡೋದು, ಮತ್ತೆ ನಾವು ಸಾಲ ಕೊಟ್ಟವ್ರು ಜರ ವಿಚಾರ ಮಾಡ್ಬೇಕಿಲ್ಲ.
ಸ್ಟಾರ್ಟ್. ನಾ ತೊಗರಿ ಹತ್ತು ಹಾಕೋ, ತೊಗರಿ ಹಾಕೊಂತ ಬಡ್ಕೊಂಡೆ ನಿಮ್ಮ ಅಣ್ಣಗ, ಉಳ್ಳಾಗಡ್ಡಿ ಹಾಕಿ ಇಟ್ಟನ. ಅವಂಗ ಸ್ವಲ್ಪ ಬಾಯ್ ಮಾಡಿ ನೀನು.
ಇವ್ರು ನೋಡ್ಕೊದ್ರಿ.
ಹಾಂ, ಸ್ಟಾರ್ಟ್.
ನಾ ತೊಗರಿ ಹಾಕೊಂಡಂತ ಎಷ್ಟು ಬಡ್ಕೊಂಡೆ ನಿಮ್ಮ ಅಣ್ಣಗ, ನೀವಾಗ ಕೇಳ್ರಿ, ಉಳ್ಳಾಗಡ್ಡಿ ಹಾಕೊಂಡ್ ಕುಂತಾರ.
ಸ್ವಲ್ಪ ಹಂಗೆ ಮೆಣಸಿನ್ಕಾಯಿ ಹರಿಬೇಕು, ಅವ್ರು ಹಂಗೆ ಆ್ಯಕ್ಷನ್ದಾಗಿರ್ಬೇಕು.
ಹ್ಮ್ ಹ್ಮ್
ಸಿಟ್ಟ ಮುಖದಾಗ ಅದು ಸಿಟ್ಟು ಓದ್ದಂಗೆ ಆಗ್ಬಾರ್ದು.
ಹೌದ್ರಾ?
ನಾ ತೊಗರಿ ಹಾಕೊಂಡ್ ಬಡ್ಕೊಂಡೆ ನಿಮ್ಮ ಅಣ್ಣಗ, ಆಮೇಲೆ ನನ್ನ ಮಾತು ಕೇಳ್ತಾನ.
ಹಾಂ, ಹಂಗಂದ್ರ
ಸ್ವಲ್ಪ ನಿಮ್ಮ ಅಣ್ಣ ನೀವ ಕೇಳ್ರಿ. ಸ್ಟಾರ್ಟ್.
ನಾ ತೊಗರಿ ಹಾಕೊಂಡಂತೆ ಬಡ್ಕೊಂಡೆ ನಿಮ್ಮ ಅಣ್ಣಗ, ನೀವಾಗ ಕೇಳ್ರಿ, ಅವ್ರಿಗೆ ಬಾಯ್ ಮಾಡ್ರಿ ಇನ್ನೊಂದಿಟ್ಟು.
ನೋಡುವ, ಗಂಡ ಹೆಂಡತಿ ಬಾಯಿ ಮಾಡೋದು, ಹೆಂಡತಿ ಗಂಡ ಬಾಯಿ ಮಾಡೋದು, ಇವೆಲ್ಲ ದಿನ ದಿನ ಒಬ್ರ ಮನ್ಯಾಗ ನಡ್ಯಾಕತ್ತಾವ.
ಹ್ಮ್
ಇಬ್ರು ಕೂಡ ಒಂದ ರೊಕ್ಕ ಇಸ್ಕೊಂಡ್ರ ನನ್ನ ರೊಕ್ಕ ಕಡ್ಯಾಕ್ ಮಾಡ್ರಿ.
ಹ್ಮ್ ಹ್ಮ್ ಸ್ಟಾರ್ಟ್. ಗಂಡ ಹೆಂಡತಿ ಬೈದು, ಹೆಂಡತಿ ಗಂಡಗ್ ಬೈದು, ಇದು ದಿನ ನಡೀದ. ನೀವಿಬ್ರು ಗಂಡ ಹೆಂಡತಿ ಕೂಡ ನಂಬಲ್ ರೊಕ್ಕ ಇಸ್ಕೊಂಡಿರಲ್ಲ, ಹಂಗ ಇಬ್ರು ಕೂಡ ರೊಕ್ಕ ಕೊಡಂಗ್ ಮಾಡ್ರಿ ನನಗ.
ಹಾಂ ಸರಿ. ಏನ ಉಳ್ಳಾಗಡ್ಡೆ ಕೊಡ್ಲಿಕ್ಕಂದ್ರೆ ಏನಾಯ್ತು? ಜೋಳ ಹಾಕಿವಿ, ಅವಾಗ ಕೊಡ್ತೀವಿ ತಗೋ. ಸ್ಟಾರ್ಟ್.
ಏನ ಉಳ್ಳಾಗಡ್ಡಿ ಕೊಡ್ಲಿಕ್ಕಂದ್ರ ಏನಾಯ್ತು?
ಅಣ್ಣ, ಉಳ್ಳಾಗಡ್ಡೆ ರೊಕ್ಕ ಕೊಡ್ಲಿಕ್ಕೆ ಏನಾಯ್ತು? ಜೋಳ ಹಾಕಿ ಅವಾಗ ಕೊಡ್ತೀವಿ ತಗೋ. ಸ್ಟಾರ್ಟ್.
ಅಣ್ಣ, ಉಳ್ಳಾಗಡ್ಡಿ ರೊಕ್ಕ ಕೊಡ್ಲಿಕ್ಕಂದ್ರ ಏನಾಯ್ತು? ಜೋಳ ಹಾಕಿವ, ಜೋಳದಾಗ ಮುಂದ್ ಕೊಡ್ತೀವಿ ರೊಕ್ಕ.
ಜೋಳ ಇದು ನಾಲ್ಕು ಕಟ್ಟಾರ ಆದಿತ್ತೇನ? ಇದು ನಮ್ಗೆ ನಾಲ್ಕು ಒಂದಿರ್ಬೇಕಾ?
ಸ್ಟಾರ್ಟ್. ಈ ಜೋಳ ನಾಲ್ಕು ಕಟಾರ ಆಗಿತ್ತನ, ಇದು ನಮ್ಕೊಂಡು ನಾಲ್ಕು ಅಂದ್ರಲಿ.
ಉಳ್ಳಾಗಡ್ಡಿ ರೇಟ್ ಹತ್ತಿತ್ತಂದ್ರ ನಾವ್ಯಾಕೆ ನಿನ್ನ ಕಡೆ ಅನ್ಸೋಳ ಪಾಳಿ ಬರ್ತಿತ್ತು? ಸ್ವಲ್ಪ ವಿಚಾರ ಮಾಡ್ನ ನೀನ. ಸ್ಟಾರ್ಟ್.
ಉಳ್ಳಾಗಡ್ಡಿ ರೇಟ್ ಹತ್ತೈತಂದ್ರ ನಾವ್ಯಾಕೆ ವಿಚಾರ ಮಾಡೋನು? ನೀವೊಂದ್ ಸ್ವಲ್ಪ ವಿಚಾರ ಮಾಡಣ್ಣ.
ಉಳ್ಳಾಗಡ್ಡಿ ರೇಟ್ ಹತ್ತಿತ್ತಂದ್ರ ನಾವ್ಯಾಕೆ ವಿಚಾರ ಮಾಡ್ತಿದ್ದೀವಿ? ನೀನ ಸ್ವಲ್ಪ ತಿಳಿದು ನೋಡೋಣ. ಹಿಂಗ್ರಂಟ ಕಡೆ. ಸ್ಟಾರ್ಟ್.
ಉಳ್ಳಾಗಡ್ಡಿ ರೇಟ್ ಹತ್ತಿತ್ತಂದ್ರ ನಾವ್ಯಾಕೆ ವಿಚಾರ ಮಾಡ್ತಿದ್ವಿ? ನೀವ ತಿಳಿದ್ ನೋಡ್ರಣ್ಣ ಒಂದಿಟ್ಟು.
ನಾ
ಸ್ಟಾರ್ಟ್.
ಓಕೆ, ಸಾಕು. ಇವ್ರು ತಗೋ.
ಹೆಂಗೈತಿ ಹಿಂಗೈತಿ, ಲಕ್ಷ ಗಳಿಸ್ತೀನಿ ಕೋಟಿ ಗಳಿಸ್ತೀನಿ ಅಂತಿದ್ದ. ಈಗೇನು ಗಪ್ಪಾಗ್ಯಾನಲ್ಲ.
ನಾ ಉಳ್ಳಾಗಡ್ಡಿ ಇದು ತಿರುಗಿ ಏನ್ ತಿರುಗಲ್ಲ ಹಾ ಗಾಡಿ.
ನಾ ಉಳ್ಳಾಗಡ್ಡಿ ಗಾಡಿ ತಿರುಗಿದ್ದಿಲ್ಲ ಅವಾಗ. ನಿನಗ ನಾನು ಉಳ್ಳಾಡಿ ಹಂಗೈತಿ ಹಿಂಗೈತಿ, ಹೊಲ ಹಿಡಿತೀನಿ ಮನಿ ಹಿಡಿತೀನಿ ನೋಡ್ತೀನಿ ಮಾತಾಡಿದ.
ಹ್ಮ್
ಈಗೇನು ಗಪ್ಪಾಗ್ಯಾನಲ್ಲ.
ಹ್ಮ್
ಸ್ಟಾರ್ಟ್.
ಇನ್ನ ಉಳ್ಳಾಗಡ್ಡಿ ಗಾಡಿ ತಿರುಗಿದ್ದಿಲ್ಲ. ಅವಾಗ ನಿನ್ನ ಗಂಡ ನಾ ಆಟ ಗಳಿಸ್ತನು, ಈಟ ಗಳಿಸ್ತನು, ಲಕ್ಷ ಗಳಿಸ್ತನು, ಮನೆ ಕಟ್ಟಿಸ್ತನು, ಹೊಲ ತಗೋತನು ಅನ್ನತ್ತಿದ್ದ. ಈಗ ಎಲ್ಲಿ ಗಪ್ಪನಾಗೇನಲ್ಲ.
ಮೊದಲು ಕೈ ಮಾಡ್ಬೇಕು. ನನ್ನ ಜೊತೆ ಹುಡುಗಾಟ ಮಾಡಬೇಡ, ಕರೆ ಹೇಳ ಈ ಥರ.
Ready, action.
ನನ್ನ ಜೊತೆ ಹುಡುಗಾಟ ಮಾಡಕ್ ಹೋಗ್ಬೇಡ.
Ready, action.
ನನ್ನ ಜೊತೆ ಹುಡುಗಾಟ ಮಾಡಕ್ ಹೋಗ್ಬೇಡ.
ಅಪ್ಪಿ, ಇವ್ ಚಿಗರಿಂಗ್ ಉಳದ ಉಳ್ಳಾಡಿ ಕಿತ್ತಬೇಕಲ್ಲ ನಾವು.
ಎಷ್ಟ್ ಯಾಕೆ ಬರಲ್ಲಕ್ಕ, ಉಳ್ಳಾಗಡ್ಡಿ ಕಿತ್ಬೇಕಲ್ಲ ನಾವು, ಆಳ್ ಕರ್ಕೊಂಡ್ ಬರಾಕ್ ಹೋಗ್ಯಾರ.
ಯಾರು ಬರ್ತಾರೆ ನಿಮ್ಮ ಹೊಲಕ್ಕೆ? ಮುಂಜಾನೆ ದುಡಿದ್ರೆ ಸಂಜೆ ಪಗಾರ ಬಿಡ್ತಾರೆ ಈಗ ಕಾಲದಾಗ.
ಸಾಕು. ಯಾರು ಬರ್ಬೇಕು ನಿಮ್ಮ ಹೊಲಕ್ಕ? ಮುಂಜಾನೆ ಬಂದ್ರ ಸಂಜೆಗ್ ಪಗಾರ ಬಿಡ್ತಾರ.
ಕೈ ನಿಂತೈತೆ ತಿಳಿ ಎಲ್ಲ ಒಗದು ಮಾತಾಡ್ಬೇಡಣ, ನಮ್ಮ ಕಷ್ಟ ನೀವು ತಿಳ್ಕೊಬೇಕು.
ಕೈ ಕೈ ನಿಂತತ್ತೇಳಿ.
ಅಲ್ಲ, ನಾವು ರೆಡಿ ಅಂದನ ನೀವು ರೆಡಿ ಇರಬೇಕು. ಸ್ಟಾರ್ಟ್ ಅನ್ನೋಣ ಮಾತಾಡ್ಬೇಕು.
ಇನ್ನೊಂದ್ಸಲ ಹೇಳ್ರಿ.
ಕೈ ನಿಂತೈತೆ ಅಂತೇಳಿ ಹಿಂಗೆ ಒಗದು ಮಾತಾಡಬಾರ್ದು, ಇನ್ನೂ ಸ್ವಲ್ಪ ತಿಳ್ಕೊಬೇಕು. ಸ್ಟಾರ್ಟ್.
ಕೈ ನಿಂತತ್ತಂತೇಳಿ ಇಷ್ಟು ಒಗದ್ ಮಾತಾಡ್ಬೇಡಣ್ಣ, ನೀವು ಒಂದ್ ಸ್ವಲ್ಪ ತಿಳ್ಕೊಬೇಕು.
ಸ್ಟಾರ್ಟ್ ಅನ್ನೋ ಸುದ್ದಿ ಮ್ಯಾಗದ್ದು, ನೀನು ಮ್ಯಾಗ ಹೇಳೋದು ಇವಾಗ. ನೀನು ಮ್ಯಾಗದ್ದು ಅದೇನ್ರ ಇರ್ಲ್ವಾ, ಬರೋಣ ಹೇಳ. ರೊಕ್ಕ ಕೊಡೋದು ಒಂದು ತಿಂಗ್ಳು ಲೇಟ್ ಆಲ್ಕ್ರಿ, ಮಾರಿ ತೋರ್ಸತ್ ಹೇಳ ಅವಂಗ. ಸ್ಟಾರ್ಟ್.
ಅದೇನ್ರ ಆಗೋಲಕ್ಕವ ಈ ಒಂದು ಏನಂದ್ರ?
ಹಾಂ, ರೊಕ್ಕ ಕೊಡೋದಿನ ತಿಂಗ್ಳು ಲೇಟ್ ಆಗ್ಲಾಕ್ರಿ.
ಅವ್ನು ಬಂದ್ ಮಾರಿ ತೋರ್ಸ.
ಮಾರಿ ತೋರ್ಸತ್ತೆ ಕುಂದ್ರ. ಅವ ಹೇಳ, ನೀ ಹೇಳೋದು ಅಲ್ಲಿ ಕೇಳಬಾರ್ದು. ಹಾಂ, ರೆಡಿ, ಸ್ಟಾರ್ಟ್.
ಅದೇನ್ರ ಆಗೋಲೆಕ್ಕವ, ಅವ ರೊಕ್ಕ ಕೊಡ್ದು ಒಂದ್ ತಿಂಗಳು ಒಪ್ಪತ್ತ ಲೇಟ್ ಆದ್ರ ಹೋಗ್ಲೆಕ್ಕ, ಬಂದು ಮಾರಿ ತೋರ್ಸತ್ ಹೇಳ ಅವಂಗ.
ಸರಿ, ಹ್ಞೂ ಆಯ್ತಣ್ಣ. ಅವ್ರು ನೋಡಿ, ಸ್ಟಾರ್ಟ್.
ಆಯ್ತಣ್ಣ ಅಂತ.
ಸ್ಟಾರ್ಟ್ ಅಣ್ಣ. ಹ್ಞೂ ಆಯ್ತಣ್ಣ ಅನ್ಬೇಕಾದ್ರೆ. ಸ್ಟಾರ್ಟ್.
ಹ್ಞೂ ಆಯ್ತಣ್ಣ.
ಓಕೆ. ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರಿ. ನಾ ಮಾತು ಮಂದಿ ಕಂಡು ಹೊಲ ಮಾಡ್ಕೋತಾರೆ, ಮಂದಿ ಕಂಡು ಸಾಲ ಮಾಡಿ ಹೊಲ ಮಾಡ್ಕೋತಾರೆ. 10 ರೂಪಾಯಿ ದುಡಿದು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಹಿಂಗೆ ಬಂದ್ಬಿಡ್ತಿ ಅನ್ಕೋ.
ರೆಡಿ.
Ready, start.
ನಾನೇ ನಿಮ್ಮ ಮನೆ ಬಾಗಲ್ ತನಕ
ನಾನೇ ಅಲ್ಲ, ನಾನಾ ನಿಮ್ಮ ಮನೆ ಮೆಟ ನಿಮ್ಮ ಮನೆ ಬಾಗಿಲಕ್ಕೆ ಬಂದದ್ದು, ನೀವು ಬರೋದು ಎಷ್ಟೊತ್ತು ಮಾಡ್ತೀಯಲ್ಲ.
Ready, start.
ನಾನು ಅವ್ರನ್ನ ನೋಡ್ಬೇಕಲ್ಲ.
Ready, start.
ನಾನೇ ನಿಮ್ಮ ಮನೆ ಬಾಗಿಲು ತನಕ ಬಂದು ಬರೋ.
ನೀ ಸ್ಟಾರ್ಟ್.
ಮಂದಿ ಕಂಡು ಸಾಲ ಮಾಡಿ ಹೊಲ ಮಾಡ್ಕೊತಾವು, ಇದ್ರ ಗಳಸು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಹಾಂ, ಸರಿ.
ಆಕ್ಷನ್.
Ready, action.
ಇನ್ನು ಸ್ವಲ್ಪ, ಇನ್ನೂ ಸ್ವಲ್ಪ.
ಸ್ಟಾರ್ಟ್.
ಹೊಲ್ದಾಗ ಇಟ್ಟು ದಗದಿದ್ದಾಗ ಆಳ್ ಹಚ್ಚಂಗಿಲ್ಲ, ಬಿಡಂಗಿಲ್ಲ, ಎಲ್ಲ ನನ್ಗ ಮಾಡಂತೀರಿ.
ವೆರಿ ಗುಡ್, ಭಾಳ ಚಂದ. ಏಯ್.
ನಗಂಗಿಲ್ಲ.
Ready, start.
ಆಳ್ ಸಿಕ್ಕ್ರ ಹಚ್ಬೇಕಲ್ಲ. ಮೊದ್ಲ ತುಟ್ಟಿ ಪಗಾರದಾರ ಯಾರು ಬರಾಕ್ತಾರಿಲ್ಲ. ಗಾಡಿ ಕೊಟ್ಟು ಕಳ್ಸಿದ್ರ ಹೊಲಕ್ ಬರ್ತಾರ ತಗದಕ್ಕ. ಮತ್ ಮನ್ಯಾನವ್ರ ಮಾಡ್ಕೋಬೇಕಲ್ಲ. ಮೊದ್ಲ ಉಳ್ಳಾಗಡ್ಡಿ ರೇಟ್ ಇಲ್ಲ. ಹಾಂ, ಆಳ್ ಹಚ್ಚಿದೇವು ಅಂದ್ರ ಕೂಲಿ ಹೊಂಡ್ಲಾಕಿಲ್ಲ. ಕಿತ್ ಕಿತ್ತ. ಹಾಂ, ಓಕೆ. ಒಟ್ಟ ಒಟ್ಟ ಅನ್ಕೋಬೇಕ. ಬರೀ ಇದು ಇದ ಆತಿ ಒಂದು ಅಂತೇಳಿ ಸುಮ್ ತಾಳಕ್ಕೆ ಅಲ್ಲಿ ಉಳ್ಳಾಡಿ ಕಿತ್ತದಂಗೆ ಮಾಡ್ರಿ ಸ್ವಲ್ಪ. ಬರೀ ಇದ ಆತಿ ಒಂದೊಂದು.
ಆಟನಗೇಶಿಂದ ಓಡಾಡ್ಕಿದ್ರ ಮತ್ತೆ ಹಂಗೆ. ರೆಡಿ, ಸ್ಟಾರ್ಟ್.
ಬರೀ ಇದ ಆತು ಬಿಡು.
ಹ್ಞೂ, ಕಿತ್ರ ಹಂಗೆ. ಹಾಂ, ಬೆಸ್ಟ್. ರೆಡಿ.
ನಾನು ನಿನ್ ಮದುವೆ ಆಗ್ತೀನಂತ ಹೇಳ್ಕೊಂಡ್ ಬಂದೀನಿ. ಇದಕ್ಕಿಂತ ಹೆಚ್ಚಿಗೆ ಇನ್ನೇನ್ ಹೇಳ್ಬೇಕು?
ಬರ್ರಿ ನೀವು. ಮತ್ತೆ ಅದೇ ಕೇಳ್ತಿಲ್ಲ.